ಮೊಕದ್ದಮೆ ಒಂದು ಕೋಟಿ ಕೇಸ್ ಹಾಕಿದ್ದೀನಿ. ಅದು ಬಿಟ್ಟು ಈಗ ಹೊಸ ಬ್ಯಾಚ್ ಮಂಡ್ಯಲ್ಲಿ ಒಬ್ರು ಶುರು ಹಚ್ಕೊಂಡಿದ್ದಾರೆ. ನಾವು ಮಂಡ್ಯದವರೇ, ಅಲ್ಲಿ ಬಳಪ ಮಂಡಿ ಕೊಪ್ಪಲು ನಮ್ಮ ಊರು, ನಮ್ಮ ತಾತನೂರು. ನಾವು ರೈತರ ಮಕ್ಕಳೇನೆ. ನಾನು ಗೌಡ್ರು, ಅದ್ರ
ಯಾವನಿವನು ಗೊತ್ತಿಲ್ದಿರ ಭಾಷೆಯಲ್ಲಿ ಏನೇನೋ ಮಾತಾಡ್ತಾವನೆ.
ಗಂಗಡಕಾರ ಗೌಡ್ರು. ಹಂಗೂ ಇತ್ಕೊಂಡು ಅಲ್ಲಿ ಯಾರೋ ಒಬ್ಬ ಗೌಡ ಕೆದಕ್ತಾ ಇದ್ದಾನೆ. ಈಗ ಅವನ ಮೇಲೆ ಸಪ್ರೇಟ್ ಎಫ್ I R ಆಗ್ತಾ ಇದೆ ಸರ್. ಅಂದ್ರೆ ಅದ್ರ ಬಿಟ್ಟು ಎಂಬತ್ತು ಜನಕ್ಕೆ ಹಾಕಿರೋದ್ರಲ್ಲಿ ಎಂಟು ಜನ ಅದರಲ್ಲಿ ಅರೆಸ್ಟ್ ಮಾಡಿ ಬೇಲು ತಗೊಂಡಿದ್ದಾರೆ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಇನ್ನು ಕೋರ್ಟ್ಗೆ ಅವ್ರು ಅಲಿಬೇಕು. ಅದಾದ್ಮೇಲೂ ನಾನು ಮುಗಿಸೋದಿಲ್ಲ, ಅದನ್ನು ಸುಪ್ರೀಂ ಕೋರ್ಟ್ವರೆಗೂ ಹೋಗ್ತೀನಿ. ಅವ್ರಿಗೊಂದು ಹತ್ತು ಲಕ್ಷ ಲಾಸ್ ಆಗಬೇಕು. ಯಾಕಂದ್ರೆ ಒಬ್ಬನ್ನ ಮಾತಾಡ್ಬೇಕಾದ್ರೆ ಅವ್ರು ಏನಾರು ಅವ್ರಿಗೆ ಮೋಸ ಮಾಡಿದ್ರ, ಅವ್ರದ್ದೇನಾರ ದುಡ್ಡು ಕಿತ್ಕೊಂಡಿದ್ರ, ಅವ್ರ ದುಡ್ಡಲ್ಲಿ ಏನಾರ ಬಟ್ಟೆ ತಗೊಂಡಿದ್ವಾ,
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಆಗ್ಬೇಕು ಮುಂಡೆ ಮಕ್ಕಳ್ಕ.
ಅದು ನನ್ನ ಬಾಯಿ ನನ್ನ ಇಷ್ಟ. ಇ ಡಿ ರೈಡ್ ಆಗ್ಬೇಕಾ, ಇನ್ಕಮ್ ಟ್ಯಾಕ್ಸ್ ರೈಡ್ ಆಗ್ಬೇಕಾ, ಅದು ನನ್ನ ಇಷ್ಟ. ಅದು ನನಗಾಗುತ್ತೆ, ನನ್ನ ಇಷ್ಟ. ನಾನು ಹೇಳ್ಕೊಂಡ್ಮೇಲೆ ನನಗೆ ಆಗೇ ಆಗುತ್ತೆ. ಅದನ್ನ ಹೆಂಗ್ ಮ್ಯಾನೇಜ್ ಮಾಡಬೇಕು ನನಗೆ ಗೊತ್ತು. ಆದ್ರೆ ಇವ್ರು ಯಾರ್ಯಾರು ಮಾತಾಡ್ತಾ ಇದ್ರೆ ಅವ್ರಿಗೆಲ್ಲ ಪಾಠ ಕಲಿಸ್ಬೇಕು ಅಂತ ಆಲ್ರೆಡಿ ಎಂಬತ್ತು ಜನದ ಮೇಲೆ ಕೇಸ್ ಹಾಕಿದ್ದೀನಿ. ಆದ್ರೆ
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮೊನ್ನೆಗೆ ಎಂಟು ಜನ ಅರೆಸ್ಟ್ ಆಗಿದ್ದಾರೆ.
ಸರ್, ಈಗ ದೊಡ್ಡ ದೊಡ್ಡ ಸ್ಟಾರ್ಸ್ ಇರ್ತಾರಲ್ವಾ, ಅವ್ರಿಗೆಲ್ಲ ಈ ತರ ಟೀಕೆಗಳು ಸಿಕ್ಕಾಪಟ್ಟೆ ಬರುತ್ತೆ, ಅವ್ರ ತಲೆನೇ ಕೆಡಿಸ್ಕೊಳ್ಳಲ್ಲ.
ಹೌದು ಹೌದು ಹೌದು.
ಈಗ ನೀವು ಯಾಕೆ ಆ ರೀತಿ ಇರಬಾರ್ದು ಅಂತ ಯಾಕೆ ಅವ್ರಿಗೆ ಪಾಠ ಕಲ್ಸ್ಬೇಕನ್ನೋದು ಯಾಕೆ ಅಂತ?
ನಾನು ತಲೆ ಕೆಡ್ಸ್ಕೊಳ್ಳೋದಲ್ಲ, ಮಿತಿ ಮಿತಿ ಮೀರಿದಾಗ ಅದು ಫ್ಯಾಮಿಲಿ ವಿಷಯಕ್ಕೆ ಬಂದಾಗ, ಈಗ ಅಮ್ಮನ ನಂಬರ್ಗೆಲ್ಲ ಕಾಲ್ ಮಾಡೋದು, ನಮ್ಮ ತಾಯಿ ನಂಬರ್ಗೆಲ್ಲ ರಾತ್ರಿ ಎಲ್ಲ ಕಾಲ್ ಮಾಡೋದು, ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ಆ ಥರ ಮಿತಿ ಮೀರೋದಕ್ಕೆ ನಾನು ಆ ಥರ ಕೇಸ್ ಹಾಕಿ ಆಲ್ರೆಡಿ ಎಫ್ I R ಆಗೋಗಿದೆ. ಈಗ ಅದು ಫುಲ್ ಮುಗಿಯೋದಲ್ಲ, ಮುಗಿದ್ರೂ ಬಿಡಲ್ಲ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ. ದಿಲ್ ತೋ ಪಾಗಲ್ ಹೈ ದಿಲ್ ದೀವಾ.
ತಿರ್ಗಾ ಇನ್ನೊಂದು ಕೇಸು ಇನ್ನೊಂದು ಕೇಸುವರೆಗೂ ಹೋಗ್ತಾ ಇರ್ತೀನಿ. ಅದು ಫೈವ್ not six ಹಾಕಿದ್ದೀನಿ.
ಸರ್, ಯಾವ್ದಾದ್ರು ಪೇಜ್
ಕೊಲೆ ಬೆದರಿಕೆ ಕೊಲೆ ಬೆದರಿಕೆ ಹಾಕಿದ್ದೀನಿ.
ಯಾವ್ದಾದ್ರು ಪೇಜ್ಗಳ ವಿರುದ್ಧವಾಗಿ ಏನಾದ್ರು ಕೇಸ್ ಹಾಕಿದ್ದೀರಾ?
ಪೇಜ್ ವಿರುದ್ಧ ಮೀಡಿಯಾ ಅಂತ ಸುಮ್ ಸುಮ್ಮನೆ ಮಾಡ್ಕೊಂಡಿರ್ತಾರಲ್ಲ, ಅದರಲ್ಲಿ ಜಿ ಜೆ Kannada, ಆಮೇಲೆ ಅದೇನೋ ಭೂಗತ್ತನೋ ಅದೇನೋ ಪ್ರಪಂಚನೋ ಏನೋ ಅವ್ರ ಮೇಲೆಲ್ಲ ಹಾಕಿದ್ದೀನಿ.
ಯಾಕೆ ಸರ್?
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಒಂದು ಎಂಟು ಎಂಟು ಮೀಡಿಯಾ ಮೇಲೆ ಹಾಕಿದ್ದೀನಿ ಸರ್.
ಸರ್, ವೈರಿಗಳು ಜಾಸ್ತಿ ಇದ್ದಷ್ಟು ಬೆಳೀತಾರೆ ಅಂತ ಹೇಳ್ತಾರೆ.
ಹೌದು.
ನೀವು ಇವಾಗ ಕಮ್ಮಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದೀರಾ, ಮುಂದಕ್ಕೆ ಹೇಗೆ ಸರ್?
ಜಾಸ್ತಿ ವೈರಲ್ ಸ್ಟಾರ್ ಅಂತ ನಾಳೆ ಅವಾರ್ಡ್ ಕೊಡ್ತಾ ಇದ್ದಾರೆ.
ಅಲ್ಲ ಸರ್, ನೀವು
ವೈರಲ್ ಸ್ಟಾರ್ ಅಂತ ನಾಳೆ ಅವಾರ್ಡ್ ತಗೊಳ್ತಾ ಇದ್ದೀನಿ, ಆಯ್ತಾ? ನಾನು ಕೇಸ್ ಹಾಕಿದ್ರು ನ್ಯೂಸ್ ಮಾಡ್ತೀನಿ, ಅರೆಸ್ಟ್ ಆದ್ರೂ ನ್ಯೂಸ್ ಮಾಡ್ತೀನಿ. ಈ ತರ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಾನು ಎಲ್ಲಾ ಕಡೆನೂ ಹೇಳಿದೀನಿ, ಹುಚ್ಚೋಯ್ದ್ರು ನ್ಯೂಸ್ ಮಾಡ್ತೀನಿ ಅಂತ. ಅರ್ಥ ಆಯ್ತಾ? ಹೆಂಗ್ ಕಳ್ಕೊಂತಾ ಇದ್ದೀನಿ ನಾನು? ಇನ್ನು ಫ್ಯಾನ್ಸ್ ಅಲ್ಲ, ಇಲ್ಲಿ ನೋಡಿ, ಝೂಮ್ ಮಾಡಿ, ದಿನಕ್ಕೆ ಎಷ್ಟು ಕಾಲ್ಸ್ ಬರ್ತದೆ ಫ್ಯಾನ್ಸ್ ಅಂದ್ಬಿಟ್ಟು. ಬರೀ ಎತ್ತದೇ ಇರೋ ಕಾಲ್ಸ್ ಎಷ್ಟಿದೆ ನೋಡಿ ಇಲ್ಲಿ, ಝೂಮ್ ಮಾಡಿ, ಎಂಟ್ನೂರು ಚಿಲ್ಲರೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಈ ಜನ ಕಳ್ಕೊಂಡಿರೋದ, ಸಂಪಾದನೆ ಮಾಡಿರೋದ? ಇವಾಗೆಲ್ಲ ಉಲ್ಟಾ ತಿರುಗ್ತಾ ಇದ್ದಾರೆ. ಇನ್ನೊಂದು ಹದಿನೈದು ಸಾವಿರ ತೋರಿಸ್ತೀನಿ.
ಆದ್ರೆ ನೀವು gilli ಬಗ್ಗೆ ಎಲ್ಲ ಮಾತಾಡ್ತಿದ್ರಿ ಸರ್, ಅದಕ್ಕೆ ಏನಾದ್ರು ಅವ್ರ ಫ್ಯಾನ್ಸ್ ಏನಾದ್ರು ರೊಚ್ಚಿಗಿದ್ರೆ ಏನು ಅಂತ?
ರುಚಿಗೆದ್ರು ಅಂತ ಅಲ್ಲ ಸರ್, ಇವಾಗ ಇದರಲ್ಲಿ ಒಳ್ಳೆಯವರು ಇದ್ದಾರೆ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗುಡ್ಡು ಇದ್ದಾರೆ, ಬ್ಯಾಡು ಇದ್ದಾರೆ.
ಯಾರಿದೆಲ್ಲ gilli ಫ್ಯಾನ್ಸ್ ಅವರ ಏನು?
ಅಲ್ಲ, gilli ಫ್ಯಾನ್ಸ್ ಅವರೇನೆ gilli ಫ್ಯಾನ್ಸ್ ಹೆಸರು ಹೇಳ್ಕೊಂಡು ಅವರು ತುಂಬಾ ತೊಂದರೆ ಮಾಡ್ತಾ ಇದ್ರು. ಯಾವ ಲೆಕ್ಕಕ್ಕೆ ತೊಂದರೆ ಅಂದ್ರೆ ಕೊಲೆ ಬೆದರಿಕೆ ಹಾಕೋದು.
ಬರೀ ಇಂಥದೆಯಾ.